ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗಲೆಲ್ಲ ಶಿಕ್ಷಕರಿಗೆ ಶೋಷಣೆ ಗ್ಯಾರಂಟಿ ಎಂದು ಹಾಲಿ ವಿಧಾನ ಪರಿಷತ್ನ ಸದಸ್ಯರು ಹಾಗೂ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಅಭ್ಯರ್ಥಿಯಾಗಿರುವ ವೈ.ಎ. ನಾರಾಯಣಸ್ವಾಮಿಯವರು ಲೇವಡಿ ಮಾಡಿದರು. ತುರುವೇಕೆರೆ ಪಟ್ಟಣದ ವಿದ್ಯಾರಣ್ಯ ಪ್ರೌಢಶಾಲಾ ಆವರಣದಲ್ಲಿ ಶಿಕ್ಷಕರ ಮತಯಾಚನೆ ಮಾಡಿದ ಅವರು, ಕಾಂಗ್ರೆಸ್ ಸರ್ಕಾರ ಬಂದು ಈಗಷ್ಟೇ ಒಂದು ವರ್ಷವಾಗಿದೆ. ಈ ಸರ್ಕಾರ ಹಾಗೂ ಶಿಕ್ಷಣ ಸಚಿವರು ಕೊಡುತ್ತಿರುವ ಕಿರುಕುಳವನ್ನು ತಾಳಲಾರದೆ ಶಿಕ್ಷಕರು ಎಂದಿಗೆ ಈ ಸರ್ಕಾರ ಹಾಳಾಗಿ ಹೋಗುವುದು ಎಂದು ಬಕಪಕ್ಷಿಯಂತೆ ಕಾಯುತ್ತಿದ್ದಾರೆ ಎಂದು ಅವರು ಹೇಳಿದರು. ಈ ರಾಜ್ಯದ ಶಿಕ್ಷಣ ಸಚಿವರು ಕನ್ನಡ ಭಾಷೆಯಲ್ಲಿ ಪಂಡಿತರು, ವಿಷಯಜ್ಞಾನಿಗಳು, ಎಲ್ಲರೂ ತಲೆತೂಗುವಂತೆ ಮಾತನಾಡುವರು. ಇಂತಹ ಶಿಕ್ಷಣ ಸಚಿವರನ್ನು ಪಡೆದಿರುವ ನಾವೇ ಧನ್ಯರು ಎಂದು ರಾಜ್ಯದ ಶಿಕ್ಷಣ ಸಚಿವ ಮಧು ಬಂಗಾರಪ್ಪನವರನ್ನು ಛೇಡಿಸಿದರು. ಕನ್ನಡದ ಗಂಧವೇ ಗೊತ್ತಿಲ್ಲದವರು ನಮ್ಮ ಶಿಕ್ಷಣ ಸಚಿವರಾಗಿರುವುದು ನಮ್ಮೆಲ್ಲರ ದುರ್ದೈವ ಎಂದು ವೈ.ಎ. ನಾರಾಯಣಸ್ವಾಮಿ ಹೇಳಿದರು. ಕಳೆದ 3 ಬಾರಿ ನಾನು ಶಿಕ್ಷಕರ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದೇನೆ. ನಾನೇನಾದರೂ ಅಧಿಕಾರ ದುರುಪಯೋಗ ಪಡಿಸಿಕೊಂಡಿದ್ದರೆ ಅಥವಾ ಭ್ರಷ್ಟಾಚಾರಿಯಾಗಿದ್ದರೆ, ಶಿಕ್ಷಕರ ನೋವಿಗೆ ಸ್ಪಂದಿಸದಿದ್ದರೆ ಈ ವೇಳೆಗಾಗಲೇ ನನ್ನ ಮೇಲೆ ನೂರಾರು ಆರೋಪಗಳು ಬರುತ್ತಿತ್ತು. ಆದರೆ ನಾನು ಪ್ರಾಮಾಣಿಕವಾಗಿರುವುದರಿಂದ ನನ್ನ ಬಗ್ಗೆ ಯಾವುದೇ ಆಪಾದನೆಗಳಿಲ್ಲ ಎಂದು ತಮ್ಮನ್ನು ವೈ.ಎಂ. ನಾರಾಯಣಸ್ವಾಮಿ ಅವರು ಸಮರ್ಥನೆ ಮಾಡಿಕೊಂಡರು. ನನ್ನನ್ನು ರಾಜಕೀಯವಾಗಿ ದೂರಬೇಕೇ ವಿನಃ ವೈಯಕ್ತಿಕವಾಗಿ ದೂರಲು ಸಾಧ್ಯವೇ ಇಲ್ಲ. ನಾನು ಶಿಕ್ಷಕರ ಕ್ಷೇಮಾಭಿವೃದ್ಧಿಯಾಗಿ ಸಾಕಷ್ಟು ಹೋರಾಟಗಳನ್ನು ನಡೆಸಿದ್ದೇನೆ, ಗೆಲುವನ್ನು ಸಹ ಕಂಡಿದ್ದೇನೆ. ನನ್ನನ್ನು ಭೇಟಿ ಮಾಡಿದ, ಸಮಸ್ಯೆ ಹೇಳಿಕೊಂಡ ಎಲ್ಲ ಶಿಕ್ಷಕರ ಸಮಸ್ಯೆಗಳನ್ನು ಕಾನೂನು ರೀತಿಯ ಬಗೆಹರಿಸಿದ್ದೇನೆ. ಹಾಗಾಗಿ ಮತ್ತೊಮ್ಮೆ ನಿಮ್ಮೆಲ್ಲರ ಆಶೀರ್ವಾದವನ್ನು ಬೇಡುತ್ತಿದ್ದೇನೆ. ದಯಮಾಡಿ ಈ ಬಾರಿಯೂ ತಮ್ಮನ್ನು ಹರಸಬೇಕೆಂದು ವೈ.ಎ. ನಾರಾಯಣಸ್ವಾಮಿ ಅವರು ಶಿಕ್ಷಕರಲ್ಲಿ ಮನವಿ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಬಿಜೆಪಿಯ ಮುಖಂಡರಾದ ಕೊಂಡಜ್ಜಿ ವಿಶ್ವನಾಥ್, ಖಾಸಗಿ ಅನುದಾನಿತ ಪ್ರೌಢಶಾಲಾ ಸಂಘದ ತಾಲೂಕು ಕಾರ್ಯದರ್ಶಿ ಟಿ.ಆರ್. ಜಯಣ್ಣ, ನಿವೃತ್ತ ಉಪ ಪ್ರಾಂಶುಪಾಲ ನಾಗರಾಜಯ್ಯ ಸೇರಿದಂತೆ ಹಲವಾರು ಶಿಕ್ಷಕರುಗಳು ಭಾಗವಹಿಸಿದ್ದರು.
ನೋ ವರ್ಕ್ ಇತ್ತು. ನಾವೆಲ್ಲ ಗಲಾಟೆ ಮಾಡಿ ಕೆಲಸ ಮಾಡೋಕ್ಕೆ ರೆಡಿಯಾಗಿದ್ದೇವೆ, ನಮಗೆ ಕೆಲಸ ಕೊಡಿ, ಸಂಬಳ ನಿಲ್ಲಿಸಬೇಡಿ ಅಂತ ಗಲಾಟೆ ಮಾಡಿದ್ವಿ. ಅದು ಸ್ಟಾಪ್ ಮಾಡಿಸಿದ್ವಿ. ಅದಾದಮೇಲೆ ಹಾಗೆ ಬರ್ತಾ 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 ಭಾಳಷ್ಟು ಬದಲಾವಣೆಗಳು ಮಾಡಿದ್ದೇವೆ. ಸಾವಿರಾರು ಜನ ಶಿಕ್ಷಕರನ್ನ ಕಾಯಂ ಮಾಡಿಸಿದ್ದೇವೆ. JOC ಶಿಕ್ಷಕರನ್ನ ನಾನು 4350 ಜನ JO ಶಿಕ್ಷಕರನ್ನ ಕಾಯಂ ಮಾಡಿದ್ದು ನಮ್ಮ ಸರ್ಕಾರ. 529 ಅರೆಕಾಲಿಕ ಶಿಕ್ಷಕರನ್ನ ಕಾಯಂ ಮಾಡಿದ್ದು ನಮ್ಮ ಸರ್ಕಾರನೇ. 1645 ಜನ ಉಪನ್ಯಾಸಕರನ್ನ ಅರೆಕಾಲಿಕ ಉಪನ್ಯಾಸಕರನ್ನ ಕನ್ಫರ್ಮ್ ಮಾಡಿದ್ದು ನಮ್ಮ ಸರ್ಕಾರನೇ. ಮೊರಾರ್ಜಿ ದೇಸಾಯಿ ಶಾಲೆಯ 555 ಜನ ಉಪನ್ಯಾಸಕ ಲೆಕ್ಚರ್ ಕನ್ಫರ್ಮ್ ಮಾಡಿದ್ದು ನಮ್ಮ ಸರ್ಕಾರ. 2006ರಿಂದ 24 ತನಕ ನಾರಾಯಣ ಸ್ವಾಮಿಯವರು ಏನೇನು ಕೆಲಸ ಮಾಡಿದ್ದಾರೆ ಅನ್ನುವ ಕಿರು ಹೊತ್ತಿಗೆ ತಂದಿದ್ದೇನೆ. ನಾವು ಪೆನ್ಷನ್ NPS ಅನ್ನು ತೆಗೆದಾಕಿ OPS ತರ್ತೀವಿ. ಇದುವರೆಗೂ ಒಬ್ಬರಿಗೂ OPS ಕೊಡಲಿಲ್ಲ, ಒಂದು ಮೀಟಿಂಗ್ ಮಾಡಲಿಲ್ಲ. ಆಮೇಲೆ 7ನೇ ವೇತನ ಆಯೋಗ ಜಾರಿಗೆ ತರ್ತೀವಿ, ಒಂದು ಚರ್ಚೆ ಮಾಡಲಿಲ್ಲ. 7ನೇ ವೇತನ ಆಯೋಗ ತಂದಿದ್ದು BJP ಸರ್ಕಾರ. 17% ಇಂಟರ್ವ್ಯೂ ಕೊಟ್ಟಿದ್ದು BJP ಸರ್ಕಾರ.